ಹಾಗಾಗಿ ಅಂದ್ರೆ ಮೊದಲು ಈ ರೀತಿಯಾಗಿ ಪಾದಪೂಜೆಯನ್ನು ಮಾಡಿಸಿಕೊಡುವ ಪದ್ಧತಿ ಹಿಂದೆ ಇತ್ತು, ಅದು ಹೋಗಿದೆ. ಅಂದ್ರೆ ಬ್ರಿಟಿಷರು ಬಂದ ನಂತರ ನಮ್ಮ ದೇಶದ ವ್ಯವಸ್ಥೆಗಳೆಲ್ಲ ಹಾಳಾಯ್ತಲ್ಲ, ಆ ಹಾಳಾದರ ಪರಿಣಾಮ ಅದಲ್ಲ ನಮ್ಮ ಎಲ್ಲ ಮೌಲ್ಯಗಳೆಲ್ಲ ಕುಸಿತಾ ಇದೆ. ಈಗ ನಾವು ಅದನ್ನು ಪುನಃ ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೇವೆ. ಹೊರಟು ನೂರು ವರ್ಷ ಆಯ್ತು ಈಗ ಹೊರಟು ನೂರು ವರ್ಷ.
ನಮ್ಮ ಮಕ್ಕಳು ಒಳ್ಳೆಯ ಜೀವನವನ್ನು ನಡೆಸುವುದಕ್ಕೋಸ್ಕರ ನಾವು ಬಾಲಗೋಕುಲವನ್ನು, ಸಂಸ್ಕಾರವಂತ ಒಂದು ಸಮಾಜವನ್ನು ನಿರ್ಮಾಣಕ್ಕೋಸ್ಕರ ನಾವು ಬಾಲಗೋಕುಲ ನಡೆಸ್ತೇವೆ.
अर्जुन उवाच एवं सततयुक्ता ये भक्ताः स्वां पर्युपासते ये चाप्यक्षरमव्यक्तम् तेषां के योगवित्तमाः।
ನಮಸ್ತೆ. ಶ್ರೀರಾಮ ಭಜನಾ ಮಂದಿರ ಕುರುಡಪದವು ಇಲ್ಲಿ ನಡೆದಂತಹ ಮಾತೃಪೂಜೆ ಹಾಗೆ ವಿವಿಧ ಕಾರ್ಯಕ್ರಮಗಳ ಕೆಲವು ಕ್ಷಣಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ.
ಮಾತೆಯಲ್ಲಿ ನಾನೊಂದು ವಿನಮ್ರ ವಿನಂತಿ ಮಾಡಿಕೊಳ್ಳೋದು ಏನಂದ್ರೆ, ನಾವು ನಮ್ಮ ಮಕ್ಕಳನ್ನು ಬಾಲಗೋಕುಲ ಕಳುಹಿಸಬೇಕು. ಅದಲ್ಲದೆ ನಮ್ಮ ಹತ್ತಿರವಿರುವ ಮಕ್ಕಳನ್ನು ಸಹ ನಾವು ಪ್ರೇರೇಪಿಸಬೇಕು. ಇದು ನಾವು ನಮ್ಮ ಒಂದು ಶ್ರದ್ಧಾ ಕೇಂದ್ರ ನಾವೆಲ್ಲ ಒಟ್ಟು ಸೇರುವಾಗ ಅದರಿಂದ ಆಗುವಂತಹ ಬದಲಾವಣೆಗಳನ್ನು ನಾವು ಗಮನಿಸಬೇಕು ಮಕ್ಕಳಲ್ಲಿ. ಇದು ಮುಖ್ಯ. ನಾವೆಲ್ಲರೂ ಒಂದು ಎಂಬ ಭಾವ ಬರ್ತದೆ.
वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम्। ಅಧ್ಯಾಯವನ್ನು ಪುಟ ತೆರೆದ್ರ ಓಂ ಶ್ರೀ ಪರಮಾತ್ಮನೇ ನಮಃ. ॐ श्री परमात्मने नमः। श्रीमद्भगवद्गीता अथ द्वादशोऽध्यायः। भक्तियोगः। अर्जुन उवाच एवं सततयुक्ता ये भक्ताः स्वां पर्युपासते ये चाप्यक्षरमव्यक्तम् तेषां के योगवित्तमाः। श्रीभगवानुवाच मय्यावेश्य मनो ये मां नित्ययुक्ता उपासते श्रद्धया परयोपेताः ते मे युक्ततमा मताः। ऊर्ध्वमूलमधःशाखम् अश्वत्थं
ಪೂಜೆ ಮಾಡಬೇಕಾದ್ರೆ ಮೊದಲು ಏನಾಗ್ಬೇಕು ಹೇಳಿ? ನಾವು ಶುದ್ಧ ಆಗ್ಬೇಕು, ಪೂಜೆ ಮಾಡುವವರು ಶುದ್ಧ ಆಗ್ಬೇಕು. ಅದಕ್ಕೆ ಏನ್ ಮಾಡಬೇಕು? ಸ್ನಾನ ಮಾಡ್ಬೇಕಲ್ವಾ? ಸ್ನಾನ ಮಾಡಿದ್ದೀರಾ?
ದೇವಾ ಗಣನಾಯಕ ಪಾಲಕ, ದೇವಾ ಗಣನಾಯಕ ಪಾಲಕ, ಮೂಷಿಕ ವಾಹನ ಶೋಕ ವಿನಾಶ, ಮೂಷಿಕ ವಾಹನ ಶೋಕ ವಿನಾಶ, ದೇವಾ ಗಣನಾಯಕ ಪಾಲಕ, ದೇವಾ ಗಣನಾಯಕ ಪಾಲಕ. ಕರುಣದಯಾಸಾರ ಗಿರಿಕನ್ಯಾಕುಮಾರ, ಸಂಗೀತ ಕಾಧಾರ ನೀನೇ ದಯಾಸಾರ, ನೀ ಬಂದು ದಯೆ ತೋರು ಗೌರಿ ಕುಮಾರ, ನೀ ಬಂದು ದಯೆ ತೋರು ಗೌರಿ ಕುಮಾರ, ದೇವಾ ಗಣನಾಯಕ ಪಾಲಕ, ದೇವಾ ಗಣನಾಯಕ ಪಾವನ.
ಶ್ರೀರಾಮ ಬಾಲಗೋಕುಲದ ಪ್ರಯುಕ್ತ ನಡೆದಂತಹ ಮಾತೃಪೂಜನ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಶ್ರೀನಿವಾಸ ಶೆಟ್ಟಿ ಕುರಿಯ, ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರು, ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ಮುಖ್ಯ ಅತಿಥಿಯಾಗಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮೊಂದಿಗಿರುವ ಶ್ರೀ ಗೋಪಾಲಕೃಷ್ಣ ಭಟ್ ಕುರಿಯ, ಸಂಚಾಲಕರು K V S M H S Kurudapadavu, ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತರು, ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಬೌದ್ಧಿಕ ನಡೆಸಿಕೊಡುವವರು ಶ್ರೀ ಸುಬ್ರಾಯ ನಂದೋಡಿ, ಕುಟುಂಬ ಪ್ರಬೋಧನ್ ಪ್ರಮುಖ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕರ್ನಾಟಕ, ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಾತೆಯರಿಗೂ, ಮಹನೀಯರಿಗೂ ಮತ್ತು ಚಿಕ್ಕ ಮಕ್ಕಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ ನಮ್ಮ ಸ್ವಾಗತವನ್ನು ಬಯಸುತ್ತೇನೆ ಮುಗಿಸ್ತೇನೆ.
ಸರಿಯಾ? ಈಗ ಒಂದು ಸ್ವಲ್ಪ ಹೊತ್ತು ಸಂವಾದ ಅಷ್ಟೇ, ಭಾಷಣ ಅಂತಲ್ಲ. ಇದನ್ನು ನಾವು ಮಾಡಿದ್ದೇವೆ ಅಂತ ಹೇಳುವ ಹಿರಿಯರ ಕೈ ಎತ್ತಿ, ನನ್ನ ತಾಯಿಯ ಪೂಜೆ, ಪಾದ ಪೂಜೆ ನಾನು ಮಾಡಿದ್ದೇನೆ ಅಂತ ಹೇಳುವ ತಾಯಿಯಂದಿರು ಇಲ್ಲಿದ್ದೀರಲ್ಲ ತುಂಬ ಜನ, ಇದ್ದವರು ಯಾರಿದ್ರೆ ಕೈ ಎತ್ತಿ. ಯಾರು ಮಾಡಲಿಲ್ವಾ? ನಾನಂತೂ ಮಾಡಲಿಲ್ಲ. ಹಾಗಾಗಿ ಅಂದ್ರೆ ಮೊದಲು ಈ ರೀತಿಯಾಗಿ ಪಾದ ಪೂಜೆಯನ್ನು ಮಾಡಿಸಿಕೊಡುವ ಪದ್ಧತಿ ಹಿಂದೆ ಇತ್ತು, ಅದು ಹೋಗಿದೆ. ಅಂದ್ರೆ ಬ್ರಿಟಿಷರು ಬಂದ ನಂತರ ನಮ್ಮ ದೇಶದ ವ್ಯವಸ್ಥೆಗಳೆಲ್ಲ ಹಾಳಾಯ್ತಲ್ಲ, ಆ ಹಾಳಾದರ ಪರಿಣಾಮ ಅದೆಲ್ಲ ನಮ್ಮ ಎಲ್ಲ ಮೌಲ್ಯಗಳೆಲ್ಲ ಕುಸಿತ ಇದೆ. ಈಗ ನಾವು ಅದನ್ನು ಪುನಃ ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೇವೆ. ಹೊರಟು ನೂರು ವರ್ಷ ಆಯ್ತು, ಈಗ ಹೊರಟು ನೂರು ವರ್ಷ ಆಯ್ತು ಇದನ್ನೆಲ್ಲ ಇಂಥದ್ದೆಲ್ಲ ಮಾಡಬೇಕು ಅಂತ. ಆದ್ರೆ ಮೆಲ್ಲ ಮೆಲ್ಲನೆ ಸಾಗುದು ನೋಡಿ. ನಾನು ಇಪ್ಪತ್ತೈದನೇ ಇಸವಿಗಾಗುವಾಗ ನೂರು ವರ್ಷ ಆಗ್ತದೆ, ಈಗ ತೊಂಬತ್ತೊಂಬತ್ತು ವರ್ಷ ಆಯ್ತು. ತುಂಬಾ ಜನರಿಗೆ ಅರ್ಥ ಆಗಿರ್ಬೋದು ಏನು ಅಂತ. ಹಾಗಾಗಿ ಆ ರೀತಿಯ ಒಂದು ಪ್ರಯತ್ನ ಸಾಗಿದೆ. ನಾವು ಭೂಮಿಗೆ ಬಿದ್ದ ತಕ್ಷಣವೇ ಉಸಿರನ್ನು ಕೊಡುವುದು ಭಗವಂತ. ಹಾಗೆ ಉಸಿರು ಕೊಡುವುದು ಯಾರು? ತಾಯಿ ಕೊಡ್ತಾರೆ. ಈ ಪ್ರಕೃತಿ ಪರಿಸರ ಭಗವಂತ ಭಾರತ ಮಾತೆಯೇ ಕೊಡುವುದು. ಆಮೇಲೆ ಅದು ಹಾಲು, ತಾಯಿ ಹಾಲು ಮಾತ್ರ ಸಾಕಾಗುವುದಿಲ್ಲ, ಮತ್ತೆ ಸುಮಾರು ಬೇಕಲ್ಲ. ಒಂದು ಆರು ತಿಂಗಳ ಅನ್ನ ಪ್ರಾಶನ ಮಾಡಿಸ್ತಾರೆ, ಆಗ ಊಟ ಕೊಡ್ತಾರೆ. ಆಮೇಲೆ ಅದೇ ರೀತಿ ಬೇರೆ ಬೇರೆ ಎಲ್ಲ ವಸ್ತುಗಳನ್ನು ಕೂಡ ಕೊಡುವಂಥದ್ದು. ಹೀಗೆಲ್ಲವನ್ನು ಕೊಡುವುದು ಯಾರು? ಈ ಭಾರತ ಮಾತೆ. ಅದಕ್ಕಾಗಿ ಭಾರತ ಮಾತೆಗೂ ಕೂಡ ನಮ್ಮ ಜೀವನ ಮುಡಿಪಾಗಿದೆ. ನನ್ನ ತಾಯಿಗೆ ನನ್ನ ಜೀವನ ಮುಡಿಪು ಅಂತಾಗಬೇಕು. ಈ ಭಾವನೆ ನಾವು ಜಾಗೃತ ಮಾಡಿದರೆ ವೃದ್ಧಾಶ್ರಮಗಳು ಇರ್ಲಿಕ್ಕಿಲ್ಲ.
ಭವಂತು ಸುಖಿನಃ.
सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। ॐ शान्ति शान्ति शान्तिः।
ಧನ್ಯವಾದಗಳು.